100, 200, 400 ರೂಪಾಯಿ ಬೆಲೆ ಬಾಳುವ ಬಟ್ಟೆಯಾಗಿದೆ. ಆ ಬಟ್ಟೆಯನ್ನ ಮನುಷ್ಯನಾದ ಪ್ರತಿಯೊಬ್ಬರು ಜೀವನದಲ್ಲಿ ಒಮ್ಮೆ ಮಾತ್ರ ಧರಿಸುವ ಆ ಕಫನ್ ಬಟ್ಟೆಯನ್ನ ನನ್ನ ಶರೀರವನ್ನ ಮುಚ್ಚುತ್ತಾರೆ. ಅದರ ಮೂಲಕ ನಮ್ಮ ಮನೆಗೊಂದು ವಾಹನ ಬರುತ್ತೆ. ಆ ವಾಹನಕ್ಕೆ ಯಾವುದೇ ಡೀಸೆಲ್ಗಳ ಅಗತ್ಯವಿಲ್ಲ, ಪೆಟ್ರೋಲ್ಗಳ ಅಗತ್ಯವಿಲ್ಲ, ಟ್ಯಾಕ್ಸಿಗಳ ಅಗತ್ಯವಿಲ್ಲ, ಡ್ರೈವರ್ಗಳ ಅಗತ್ಯವಿಲ್ಲ. ಮೈಯತ್ತನ್ನ ಕೊಂಡೊಯ್ಯುವಂತಹ ಆ ಒಂದು ವಾಹನ ನನ್ನ ಮನೆಯ ಮುಂದೆ ಬರುತ್ತೆ, ನನ್ನ ಅಂಗಣಕ್ಕೆ ಬರುತ್ತೆ. ನಾ ಮೂರು ಜೊತೆ ಬಟ್ಟೆಯಲ್ಲಿ ಸುತ್ತಲ್ಪಟ್ಟಂತಹ ಈ ಶರೀರವನ್ನ, ನನ್ನ ಶರೀರವನ್ನ, ನನ್ನ ತಂದೆಯ ಶರೀರವನ್ನ, ನನ್ನ ತಾಯಿಯ ಶರೀರವನ್ನ ಆ ಒಂದು ವಾಹನದ ಮೇಲಿಡುತ್ತಾರೆ. ಆ ವಾಹನವನ್ನ ನಮ್ಮ ನಾಡಿನ, ನಮ್ಮ ಸಮುದಾಯದ, ನಮ್ಮ ಊರಿನ, ನಮ್ಮ ಬಂಧು ಮಿತ್ರಾದಿಗಳೆಲ್ಲರೂ ಕೂಡ ಆ ವಾಹನವನ್ನ ಕೊಂಡೊಯ್ಯುತ್ತಾರೆ. ಎಲ್ಲಿಗೆ ಕೊಂಡೊಯ್ಯುತ್ತಾರೆ? ಮತ್ತೊಮ್ಮೆ ಈ ಜಗವನ್ನ ನೋಡದ, ತಾಯಿಯನ್ನ, ತಂದೆಯನ್ನ, ಮಕ್ಕಳನ್ನ ಯಾರನ್ನು ನೋಡಲು ಸಾಧ್ಯವಾಗದಂತಹ ಒಂದು ಕಬರಿಗೆ ನನ್ನ ಶರೀರವನ್ನು ತೆಗೆದುಕೊಂಡು ಹೋಗಿಡುತ್ತಾರೆ.